ದಕ್ಷಿಣ ಕನ್ನಡ ಜಿಲ್ಲೆಯ ಎರಡನೆಯ ಅತಿ ದೊಡ್ಡ ನಗರ ಪುತ್ತೂರಿನ ಪೇಟೆ ರಸ್ತೆ ತುಂಬಾ ಗುಂಡಿಗಳದ್ದೇ ಕಾರುಬಾರು. ದರ್ಬೆಯಿಂದ ಬೋಳ್ವಾರವರೆಗಿನ ಸುಮಾರು ಮೂರು ಕಿಲೋಮೀಟರ್ ಉದ್ದದ ಮುಖ್ಯ ರಸ್ತೆಯಲ್ಲಿ ಅಲ್ಲಲ್ಲಿ ಅಪಾಯಕಾರಿ ಗುಂಡಿಗಳು ನಿರ್ಮಾಣಗೊಂಡಿದೆ. ಇನ್ನು ಪೇಟೆಯ ಒಳರಸ್ತೆಗಳ ಸ್ಥಿತಿ ಇದಕ್ಕಿಂತ ಶೋಚನೀಯವಾಗಿದೆ. ಅದರಲ್ಲೂ ಬೋಳುವಾರು, ಇನ್ಲ್ಯಾಂಡ್ ಮಯೂರ ಬಳಿ, ಕಲ್ಲಾರೆ ಮತ್ತು ದರ್ಬೆ ಈ ನಾಲ್ಕು ಕಡೆ ಇರುವ ಗುಂಡಿಗಳು ವಾಹನ ಚಾಲಕರ ಪಾಲಿಗೆ ದುಸ್ವಪ್ನವಾಗಿ ಪರಿಣಮಿಸಿದೆ. ಈ ಗುಂಡಿಗಳ ಬಗ್ಗೆ ಮಾಧ್ಯಮಗಳು ಆಸಕ್ತಿ ತೋರಿಸುತ್ತಲೇ ಇದ್ದಕ್ಕಿದ್ದಂತೆ ಗಾಢನಿದ್ರೆಯಿಂದ ಎದ್ದ ನಗರಸಭೆ ಪೇಟೆಯ ಎರಡು ಕಡೆ ಗುಂಡಿ ಮುಚ್ಚಿ ಉಳಿದದ್ದನ್ನ ಹಾಕಿಬಿಟ್ಟು ಜನರ ಕಣ್ಣಿಗೆ ಮಣ್ಣೆರಚಿದೆ. ಇಡೀ ಪೇಟೆಯಲ್ಲಿ ಲೆಕ್ಕ ಹಾಕಿದ್ರೆ ಸಣ್ಣ ಪುಟ್ಟವೂ ಸೇರಿದಂತೆ ನೂರಕ್ಕೂ ಮಿಕ್ಕಿ ಗುಂಡಿಗಳಿರಬಹುದು. ಆದರೆ ಇದರಲ್ಲಿ ಕೇವಲ ಎರಡು ಹೊಂಡಗಳಿಗೆ ಮಾತ್ರ ತೇಪೆ ಹಚ್ಚುವ ಮೂಲಕ ನಗರಸಭೆ ಶೀಘ್ರ ಸ್ಪಂದನೆಯ ಪೋಸ್ ಕೊಡುತ್ತಿದ್ದು, ಅದನ್ನ ನಂಬಲು ಪುತ್ತೂರಿನ ಜನತೆ ಕಿವಿಯಲ್ಲಿ ಲಾಲ್ಬಾಗಿಟ್ಟುಕೊಂಡಿಲ್ಲ. ಶ್ರೀಧರ್ ಭಟ್ ಅಂಗಡಿಯಿಂದ ಮೀನು ಮಾರುಕಟ್ಟೆಯಾಗಿ ಚೇತನ ಆಸ್ಪತ್ರೆ ಮೂಲಕ ಕಲ್ಲಿಮಾರು ಪರ್ಲಡ್ಕ ಸಂಪರ್ಕ ರಸ್ತೆಗೆ ಮನೆ ಪ್ರಾರಂಭವಾಗುವಾಗ ತೇಪೆ ಡಾಮರು ಹಾಕಿದ್ದು, ಇದೀಗ ಡಾಮರು ಎದ್ದು ಹೋಗಿ ಬರೀ ಜಲ್ಲಿ ಹಾಗೂ ಗುಂಡಿಗಳಿಂದ ಕೂಡಿದೆ. ಈಗಾಗಲೇ ಹಲವು ದ್ವಿಚಕ್ರ ವಾಹನಗಳು ಸ್ಕಿಡ್ ಆಗುತ್ತಿದೆ. ಇನ್ನು ಇದನ್ನು ಪ್ರಶ್ನಿಸಬೇಕಾದ ಜನಪ್ರತಿನಿಧಿಗಳು ತಮಗೂ ಅದಕ್ಕೂ ಸಂಬಂಧವಿಲ್ಲವೆಂಬಂತೆ ಕೂತಿರುವುದು ಪುತ್ತೂರಿನ ದೌರ್ಭಾಗ್ಯವೇ ಸರಿ. ಲಜ್ಜೆಗೆಟ್ಟ ಅಧಿಕಾರಿಗಳು ಹಾಗೂ ನಾಚಿಕೆಯಿಲ್ಲದ ಜನಪ್ರತಿನಿಧಿಗಳಿಂದಾಗಿ ವಾಹನ ಸವಾರರು ಜೀವ ಒತ್ತೆ ಇಟ್ಟು ವಾಹನ ಚಲಾಯಿಸುವ ಅನಿವಾರ್ಯತೆ ಬಂದೊದಗಿದೆ.
ಸರ್, ಇವತ್ತು ಈ ಮಳೆಗಾಲಕ್ಕೆ ಇಷ್ಟು ಬೇಗನೆ ಈ ಮಾರ್ಗ ತುಂಬ ಕೆಟ್ಟು ಹೋಗಿದೆ. ಎಲ್ಲ ವಾಹನದವರಿಗೆ ಕಷ್ಟ ಆಗ್ತಾ ಇದೆ. ಎಲ್ಲರೂ ಆ್ಯಕ್ಚುಲಿ ಎಲ್ಲ ವಾಹನಗಳಿಗೆ ಟ್ಯಾಕ್ಸ್ ಕಟ್ತೇವೆ, ಪಾರ್ಕಿಂಗ್ ಚಾರ್ಜ್ ಕೊಡ್ತೇವೆ. ಆದರೆ ನಮಗೆ ನಮ್ಮ ವಾಹನಕ್ಕೆ ತುಂಬ ಕಷ್ಟ ಆಗ್ತಾ ಉಂಟು. ಇಷ್ಟು ಮಧ್ಯ ಸಿಟಿಯಲ್ಲಿ ಈ ಥರ ಮಾರ್ಗಗಳಾದರೆ ನಮ್ಮ ಕ್ವಾಲಿಟಿ ಆಫ್ the road ಅದೇ ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಸರ್ಕಾರ ಆದಷ್ಟು ಬೇಗ ಇಂಥ ವ್ಯವಸ್ಥೆಯನ್ನು ಕೂಡಲೇ ಮಾಡಿ ಸ ಎಲ್ಲರಿಗೂ, ನಮ್ಮ ವಾಹನ ಚಾಲಕರಿಗೆ ಅಥವಾ ಅನೇಕ ಜನರು ಆಸ್ಪತ್ರೆಗೆ ಬರ್ತಾ ಇದ್ದಾರೆ, ಇಲ್ಲಿ ಹತ್ತಿರದಲ್ಲಿ ಹಾಸ್ಪಿಟಲ್ ಇದೆ, ತುಂಬ ತೊಂದರೆ ಆಗ್ತಾ ಇದೆ. ಇದನ್ನು ತಕ್ಷಣ ಮಾನ್ಯ ಶಾಸಕರಾಗಲಿ ಅಥವಾ ನಮ್ಮ ಇಲ್ಲಿಯ ಎ ಸಿ ಆಗಲಿ ಬಂದು ನೋಡಿ ಇದಕ್ಕೊಂದು ಸದ್ಯ ಪರಿಹಾರವನ್ನು ಕೊಡಲಿ ಅಂತ ಹೇಳ್ತಾ.
ಈ ಅಪಾಯವನ್ನ ಆಹ್ವಾನಿಸುತ್ತಿರುವ ಗುಂಡಿಗಳನ್ನ ತಕ್ಷಣ ಮುಚ್ಚದಿದ್ದರೆ ಮುಂದಿನ ದಿನಗಳಲ್ಲಿ ಇದರಿಂದಾಗಿ ಅಪಘಾತಗಳು ಸಂಭವಿಸುವ ಸಾಧ್ಯತೆಗಳಿವೆ. ಈ ವರದಿಯ ಬಳಿಕವಾದರೂ ಅಪಾಯ ಸಂಭವಿಸುವ ಮೊದಲು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಪೇಟೆಯ ಎಲ್ಲ ಗುಂಡಿಗಳನ್ನ ಮುಚ್ಚುವ ಕೆಲಸ ಮಾಡಬೇಕಿದೆ.